ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ದಿನೇ ದಿನೇ ಈ ಒಂದು KAS court case ವಿಚಾರಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ಆಸ್ಪಿರೆಂಟ್ಸ್ಗಳಲ್ಲಿ ಕುತೂಹಲ ಹೆಚ್ಚಾಗ್ತಾ ಇದೆ. ಹಾಗೆ ಈ ಒಂದು ಕೇಸ್ ವಿಷಯದಲ್ಲಿ ಹಲವಾರು ತಿರುವುಗಳು ಕೂಡ ಪಡೀತಾ ಇದೆ. ನಿಮಗೆಲ್ಲ ಗೊತ್ತಿರುವಂತೆ ನಿನ್ನೆ ಒಂದು ಪ್ರಕರಣದ ವಿಚಾರಣೆ ಇತ್ತು, ಬಟ್ ಅದು ಅಗೇನ್ 24ಗೆ ಪೋಸ್ಟ್ಪೋನ್ ಆಗಿದೆ. ಬಟ್ ಇವತ್ತು ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯ ಒಂದು ಕಡೆಯಿಂದ ಒಂದು ಇಂಡಿವಿಜುವಲ್ ಪಿಟಿಷನರ್ ಅವರು ಏನು ಕೇಸನ್ನು ಹಾಕಿದರು, ಅವ್ರಿಗೆ ಸಂಬಂಧಪಟ್ಟಾಗೆ ಒಂದು ಇವತ್ತು ಹಿಯರಿಂಗ್ ಇತ್ತು. ಸ್ವಲ್ಪ ಅದು ನಿನ್ನೆ ಮಿಸ್ಟೇಕ್ ಆಗಿತ್ತು, ನಾನು ಕರವೇ ಕೇಸ್ ಅಂತ ಅಂದ್ಕೊಂಡಿದ್ದೆ, ಬಟ್ ಅದು ಕರವೇ ಕೇಸಲ್ಲ, ಕರವೇ ಕೇಸ್ ಆ್ಯಂಡ್ ಅಕ್ಷರ ಇಬ್ಬರದ್ದು ಕೂಡ ಇದ್ದಂಥದ್ದು ಈಗ ಪೋಸ್ಟ್ಪೋನ್ ಆಗಿದೆ, ಅದು ನಿನ್ನೆ ಮುಗೀತು. ಬಟ್ ಇವತ್ತು ಇಂಡಿವಿಜುವಲ್ ಆಗಿ ಒಬ್ಬ ಪಿಟಿಷನರು ತ್ರಿವೇಣಿಗೌಡ ಅಂತೇಳಿ ಅವರು ಹಾಕಿದ್ದಂಥದ್ದು. ಈಗ ಅವ್ರಿಗೆ ಇದ್ದಂಥ ಪ್ರಿಯ ಏನಿತ್ತು ಅಂತಂದರೆ ಅವ್ರಿಗೆ ಮುಖ್ಯ ಪರೀಕ್ಷೆಗೆ ಅಲೋ ಮಾಡಿದ್ದಾರೆ ಈಗ ಕೋರ್ಟಿಂದ. ಈ ವಿಷಯದಲ್ಲಿ ಏನು ಅವರು ಟ್ರಾನ್ಸ್ಲೇಷನ್ ಎರರಿಂದ ನಮಗೆ ಈ ರೀತಿ ಭಾಷಾಂತರ ದೋಷದಲ್ಲಿ ಆಗಿರೋದ್ರಿಂದ ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ಪೂರ್ವಭಾವಿ ಪರೀಕ್ಷೆಯಲ್ಲಿ ತೇರ್ಗಡೆ ಆಗಿಲ್ಲ. ಸೊ ಈ ಒಂದು ಕಾರಣದಿಂದಾಗಿ ಅವರು ಹೈಕೋರ್ಟ್ಗೆ ಕೇಸನ್ನು ಹಾಕ್ಕೊಂಡಿದ್ರು. ಅಲ್ಲಿ ಅವ್ರಿಗೀಗ ಹೈಕೋರ್ಟ್ ಇವತ್ತು ಕೃಷ್ಣ ದೀಕ್ಷಿತ್ ಸರ್ ಅವರ ಬೆಂಚಲ್ಲಿ ಒಂದು ಏನು ಸಿಕ್ಕಿರುವಂಥದ್ದು ಅಂತಂದರೆ ಬೆನಿಫಿಟ್ ಅವ್ರಿಗೆ ಮುಖ್ಯ ಪರೀಕ್ಷೆಗೆ ಅವರನ್ನು ಅಲೋ ಮಾಡಿದ್ದಾರೆ. ಸೊ ಈಗ ಇಲ್ಲಿ ಒಂದು ಎಲ್ರಿಗೂ ಡೌಟ್ ಕಾಡ್ತಾ ಇರೋದು, ಈಗ ಅವರೊಬ್ಬರಿಗೆ ಮುಖ್ಯ ಪರೀಕ್ಷೆಗೆ ಅಲೋ ಮಾಡಿದರು. ಹಾಗೇನೀಗ ಈ ಎರಡು ಪ್ರಕರಣದಲ್ಲಿ ಏನಿದ್ದಾರೆ, ಕರವೇ ಆ್ಯಂಡ್ ಅಕ್ಷರ ಎರಡೂ ಕೇಸಲ್ಲಿರುವಂಥ ಎಲ್ಲ ಪಿಟಿಷನರ್ಗೂ ಕೂಡ ಈಗ ಮುಖ್ಯ ಪರೀಕ್ಷೆಗೆ ನಾವು ಅಲೋ ಮಾಡ್ತೀವಿ ಅಂತ ಹೇಳ್ತಾರಾ? ಇಲ್ಲಿ ಒಂದಂತೂ ಸ್ಪಷ್ಟವಾಗಿದೆ, KPSC ತನ್ನ ತಪ್ಪನ್ನು ಒಪ್ಪಿಕೊಂಡಿದ್ದು ಆಗಿಬಿಟ್ಟಿದೆ. ಈಗ ಅವರು ಮುಖ್ಯ ಪೂರ್ವಭಾವಿ ಪರೀಕ್ಷೆಯಲ್ಲಿ ತೇರ್ಗಡೆ ಆಗಿಲ್ಲ ಅಂದರೂ ಮುಖ್ಯ ಪರೀಕ್ಷೆಗೆ ಅವ್ರನ್ನ ಈಗ ಅಲೋ ಮಾಡಿದ್ದಾರೆ. ಹಾಗೇನು ಈಗ ಎಲ್ರಿಗೂ ಅಲೋ ಮಾಡಬೇಕಂದ್ರೆ ಒಟ್ಟು 70,000 ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಈ ಒಂದು ಪರೀಕ್ಷೆಯಲ್ಲಿ ಅನ್ಯಾಯ ಆಗಿದೆ. ಸೊ ಅವರೆಲ್ಲರೂ ಕೂಡ ಈಗ ಇಂಪ್ಲೀಡ್ ಹೋದರೆ ಎಲ್ರಿಗೂ ಕೂಡ ಅಲೋ ಮಾಡ್ತಾರಾ ಅನ್ನೋದು ಈಗ ಮುಖ್ಯ ಪ್ರಶ್ನೆ. ಆ್ಯಂಡ್ ಈಗ ಉಳಿದಿರೋದು ತುಂಬ ಕಡಿಮೆ ಸಮಯ. ಇಷ್ಟು ಕಡಿಮೆ ಸಮಯದಲ್ಲಿ ಎಲ್ಲ ಒಂದು ಡಾಕ್ಯುಮೆಂಟ್ಗಳನ್ನ ರೆಡಿ ಮಾಡಿಕೊಂಡು ಒಬ್ಬೊಬ್ಬರೇ ಈಗ ಇಂಪ್ಲೀಡ್ ರೆಡಿ ಮಾಡಿಕೊಂಡು ತಯಾರಿಯನ್ನು ಮಾಡಬಹುದು ನಿಜ. ಬಟ್ ಹಿಯರಿಂಗ್ ಯಾವಾಗ ಬರುತ್ತೆ? ಹಾಗೆ ಇವರೆಲ್ಲರಿಗೂ ಕೂಡ ಮತ್ತೆ ಸೇಮ್ ಜಸ್ಟಿಸನ್ನು ಯಾವ ಆಧಾರದ ಮೇಲೆ ಕೊಡ್ತಾರೆ? ಈಗ ಇರುವಂಥದ್ದು ಒಂದು ಕಾರಣ ಇದೆ, ಒಬ್ಬರಿಗೆ ಕೊಟ್ಟಿರುವಂಥದ್ದು, ಅದನ್ನು ಇಟ್ಕೊಂಡು ಅದೇ ಬೇಸ್ ಮೇಲೆ ಈಗ ನಾವು ಮತ್ತೆ ಹಿಯರಿಂಗಲ್ಲಿ ನೆಕ್ಸ್ಟ್ 24ಗಿರುವಂಥ ಹಿಯರಿಂಗಲ್ಲೂ ಕೂಡ ನಮ್ಮ ವಕೀಲರು ವಾದವನ್ನು ಮಾಡ್ಬೋದು. ಏನಂತ, ಈ ರೀತಿ ಒಬ್ಬರಿಗೆ ಕೊಟ್ಟಿದ್ದೀರಾ ಮುಖ್ಯ ಪರೀಕ್ಷೆಗಳು, ಸೊ ಇದೇ ರೀತಿ ಸಮಸ್ಯೆ ಇದು 70,000 ಅಭ್ಯರ್ಥಿಗಳಿಗಾಗಿದೆ ಅನ್ನೋ ಒಂದು ಹಿಯರಿಂಗನ್ನು ಮಾಡ್ತಾರೆ. ಬಟ್ ಎಲ್ಲರೂ ಕೂಡ ಈಗ ಕೇಳ್ತಾ ಇರ್ತಾರೆ, ತುಂಬ ಜನ ಈಗ ಅಂದ್ಕೊಳ್ತಿದ್ದೀರ, ಓ ಅವರೊಬ್ಬರಿಗೆ ಈ ರೀತಿ ಸಿಕ್ತು, ಈಗ ನಾವು ಕೂಡ ಆಗಿದ್ರೆ ನಾವು ಇಂಡಿವಿಜುವಲ್ ಆಗಿ ಕೇಸ್ ಹಾಕ್ಬೋದಾ ಅಥವಾ ನಾವೀಗ ಇರುವಂಥ ಪ್ರಕರಣದಲ್ಲೇ ಇಂಪ್ಲೀಡ್ ಆಗಿ ಹೋಗ್ಬೋದಾ ಏನು ಅಂತ. ಬಟ್ ತುಂಬ ಜನ ಇದ್ರ ಬಗ್ಗೆ ಪರ ವಿರೋಧ ಇದೆ. ಏನು ಅಂತಂದರೆ, ಯಾಕೆ ನೀವು ಈಗ ಒಬ್ಬರ ಇಂಡಿವಿಜುವಲ್ ಪ್ರಕರಣವನ್ನು ಕೈಗೆತ್ಕೊಳ್ಬೇಕಾಗಿತ್ತು. ಈಗ ಅಕ್ಷರ ತಂಡದ ನಮ್ಮ ಶ್ರೀಕೃಷ್ಣ ಅವರು ಕೂಡ ಇದೇ ವಿಷಯದಲ್ಲಿ ಒಂದು ಮಾತನಾಡಿದರು. ಅದೇನಂತಂದರೆ, ನಾವು ಈ ರೀತಿಯಾಗಿ ಏನಾದರೂ ನಾವು ಅಷ್ಟೇ ಮುಖ್ಯ ಪರೀಕ್ಷೆಗೆ ಅಲೋ ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದಿದ್ರೆ, ನಾವು ಈ ಹಿಂದೆ ನಮಗೆ ಏನು ಅಡ್ಮಿನಿಸ್ಟ್ರೇಷನ್ ಟ್ರಿಬ್ಯುನಲಲ್ಲಿ ಕೇಸ್ ಇದ್ದಾಗ KATಯಲ್ಲಿ ನಾವು ಅಲ್ಲೇ ಒಪ್ಕೊಂಡ್ಬಿಡ್ತಿದ್ವಿ, ಆಯ್ತು ನಮಗೆ ಮುಖ್ಯ ಪರೀಕ್ಷೆಗೆ ಅಲೋ ಮಾಡಿ, ನಮಗೆ ಅಲೋ ಮಾಡಿಬಿಡಿ, ನಾವು ಪ್ರಕರಣದಿಂದ ಹಿಂಪಡಿತೀವಿ ಪ್ರಕರಣ ಅಂತ. ಬಟ್ ನಮಗೆ ಬೇಕಿರೋದು ಸಾಮಾಜಿಕ ನ್ಯಾಯ. ಇಲ್ಲಿ ನಮ್ಮ ಒಬ್ಬರೇ ಸೇಫ್ ಆಗುವಂಥ ಉದ್ದೇಶ ಇಟ್ಕೊಂಡಿದ್ರೆ ನಾವು ಒಬ್ಬರೇ ಮುಖ್ಯ ಪರೀಕ್ಷೆಗೆ ಹೋಗ್ತಿದ್ವಿ. ಬಟ್ ಇಲ್ಲಿ ಆಗಿರುವಂಥದ್ದು ಒಟ್ಟಾರೆ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಅನ್ಯಾಯ. ಸೊ ಎಲ್ಲರೂ ಕೂಡ ಫಿನಾನ್ಷಿಯಲ್ ಸ್ಟೇಬಲ್ ಇಲ್ಲ, ಎಲ್ಲರೂ ಕೂಡ ಕೋರ್ಟಿಗೆ ಬಂದು ಫೈಟ್ ಮಾಡೋದಕ್ಕಾಗಲ್ಲ ಅನ್ನೋ ಕಾರಣಕ್ಕಾಗಿ ಅವರ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ವಿ. ಕೋರ್ಟಲ್ಲಿ ಏನೋ ಒಂದು ವಿಚಾರ ಇತ್ತು. ಈ ಹಿಂದೆ ಕೂಡ ಇದು ಪ್ರಸ್ತಾಪ ಆಗಿತ್ತು, ಪಿಟಿಷನರ್ಸ್ಗೆ ಮಾತ್ರ ಮೇನ್ಸ್ ಅಲೋ ಮಾಡಿಬಿಟ್ರೆ ಹೇಗೆ ಅನ್ನೋ ವಿಷಯ ಇತ್ತು. ಬಟ್ ಇವತ್ತು ಇಂಡಿವಿಜುವಲ್ ಹಾಕಿದ್ದಂಥ ಒಂದು ಕೇಸಲ್ಲಿ ಇದು ಪ್ರೂವ್ ಆಗಿದೆ. ಈಗ ಕೋರ್ಟು ಅವರಿಗೆ ಮುಖ್ಯ ಪರೀಕ್ಷೆಗೆ ಅಲೋ ಮಾಡಿದೆ. ಬಟ್ ಈ ಒಂದು ಪ್ರಕರಣವನ್ನು ಇಟ್ಕೊಂಡು ನಾವು ಇದೇ ಬೇಸ್ ಮೇಲೆ ನ್ಯಾಯವನ್ನು ಪಡ್ಕೊಳ್ಳೋದಕ್ಕೂ ಕೂಡ ನಮ್ಗೆ ಅವಕಾಶ ಇದೆ, ಖಂಡಿತವಾಗಿದೆ. ಬಟ್ ಅದಕ್ಕೆ ಇಂಪ್ಲೀಡ್ ಹೋಗುವಂಥದ್ದು ಕೂಡ ಆಗ್ಬೋದು, ಆಗುತ್ತೆ ಖಂಡಿತವಾಗಿ. ಈ ಒಂದು ವಿಷಯದಲ್ಲಿ ತುಂಬ ಅದ್ಭುತವಾದಂಥ ಗೇಮ್ ಪ್ಲಾನನ್ನು KPSC ಮಾಡ್ತಾನೆ ಹೋಗ್ತಾ ಇದೆ. ಬಟ್ ಆದರೂ ಕೂಡ ಯಾವುದೇ ರೀತಿಯಾಗಿ ಎದೆಗುಂದದಂತೆ ಈ ಒಂದು ನ್ಯಾಯಾಂಗ ಹೋರಾಟದಲ್ಲಿ ಇಷ್ಟೆಲ್ಲ ಶ್ರಮವನ್ನು ಪಡ್ತಾ ಇರುವಂಥ ಎಲ್ಲರಿಗೂ ಕೂಡ ನಾವು ಹ್ಯಾಟ್ಸಪ್ ಹೇಳಲೇಬೇಕು. ಕಾರಣ ಒಂದಿಷ್ಟು ತಡ ಆಗ್ತಾ ಇದೆ ಅಷ್ಟೇ, ಬಟ್ ಜಸ್ಟಿಸ್ ಅನ್ನೋದು ಸಿಗುತ್ತೆ ಅನ್ನೋ ಒಂದು ಭರವಸೆ ಹಂತ ಹಂತವಾಗಿ ಮೂಡ್ತಾ ಇದೆ ಅಂತ ಹೇಳ್ತಾ ಧನ್ಯವಾದಗಳು.